ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಕುರ್ತಿದು ಲಾಂಗ್ ಸ್ಲೀವ್ ಏನಿದೆ ಇದನ್ನು ಶಾರ್ಟ್ ಸ್ಲೀವ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಸೊ ಇದನ್ನು ಯಾವ ರೀತಿ ಕರೆಕ್ಟಾಗಿ ನಾವು ಇದೇ ರೀತಿ ಫಿನಿಶಿಂಗ್ ಬರೋ ಹಾಗೆ ಶಾರ್ಟ್ ಸ್ಲೀವು ಹೇಗೆ ಹೊಲಿಯೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಚೂಡಿದಾರ್ ಟಾಪು. ಈ ಟಾಪಿಂದ ಏನಿದೆ ಸ್ಲೀವು ತುಂಬ ಲಾಂಗ್ ಇದೆ, ತುಂಬ ಉದ್ದ ಇರೋದ್ರಿಂದ ಅವರು ನನಗೆ ಶಾರ್ಟ್ ಮಾಡಿಕೊಡಿ 5 ಇಂಚಿಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವೀಗ ಈ ಒಂದು ಸ್ಲೀವ್ ಏನಿದೆ ಲಾಂಗ್ ಸ್ಲೀವ್ನ ನಾವು ಶಾರ್ಟ್ ಸ್ಲೀವ್ ಮಾಡಬೇಕಾಗಿದೆ. ಸೊ ನಾನಿಲ್ಲಿ ಈಗ ಇದು ಕುರ್ತಿ ಏನಿದೆ ಇದನ್ನು ಉಲ್ಟಾ ಮಾಡ್ಕೊತೀನಿ ಫಸ್ಟು. ಸೊ ನೋಡಿ ಫ್ರೆಂಡ್ಸು, ಇದು ಏನಿದೆ ನಾನು ಉಲ್ಟಾ ಮಾಡ್ಕೊಂಡಿದ್ದೀನಿ ಈ ಟಾಪನ್ನು. ಈಗ ಅವ್ರಿಗೆ ಬೇಕಾಗಿರೋದು ಶಾರ್ಟ್ ಸ್ಲೀವ್ ಅಂದರೆ 5 ಇಂಚಿಗೆ, ಅಂದರೆ 5 ಇಂಚಿಗೆ ನಾನೀಗ ಈ ಸ್ಲೀವ್ ಅನ್ನೋದನ್ನು ರೆಡಿ ಮಾಡಬೇಕು. ಸೊ ಈಗ ಅದಕ್ಕೆ ನಾನಿಲ್ಲಿ 5 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಲ್ಲಿಂದ ಅಂತಂದರೆ ಇಲ್ಲಿ ಶೋಲ್ಡರ್ ಏನು ಜಾಯಿಂಟ್ ಆಗಿರುತ್ತಲ್ವ ಆಲ್ರೆಡಿ ಇದು ಹೊಲಿಗೆ ಅನ್ನೋದು ಆಗಿರುತ್ತೆ. ಹಾಗಾಗಿ ಈ ಒಂದು ಥ್ರೆಡ್ ಏನಿದೆ ಹೊಲಿಗೆ ಇಲ್ಲಿಂದ ನಾವು ಕರೆಕ್ಟಾಗಿ ಮಾರ್ಕನ್ನು ಮಾಡ್ಕೋಬೇಕು 5 ಇಂಚಿಗೆ. ಅದಾದಮೇಲೆ ಇಲ್ಲಿ ಸೀವಿಂಗ್ಸಿಗೆ ಅಂತ ಮತ್ತೆ 1 ಇಂಚು ಎಕ್ಸ್ಟ್ರಾನ ನಾವು ತಗೋಬೇಕು. ಸೊ ಈ ರೀತಿ ಮಾರ್ಕನ್ನು ಮಾಡ್ಕೊಂಡ್ಮೇಲೆ ಈ ಒಂದು ಎಡ್ಜ್ ಏನಿದೆ ಮತ್ತು ಇಲ್ಲಿ ಲಾಸ್ಟ್ ಏನು ಮಾರ್ಕ್ ಮಾಡಿದ್ದೀವಿ ಆ ಒಂದು ಪಾಯಿಂಟಿಂದ ಇಲ್ಲಿ ಎಡ್ಜಿಗೆ ಎಷ್ಟು ಗ್ಯಾಪ್ ಇದೆ ಅಂತ ನೋಡ್ಕೋಬೇಕು, ಎಷ್ಟು ಲೆಂತ್ ಉದ್ದ ಬಂದಿದೆ ಅಂತ. ಇಲ್ಲಿ 11.25 ಇಂಚು ಬರ್ತಾ ಇದೆ. ಇಲ್ಲಿ ಈ ಒಂದು ಸೆಕೆಂಡ್ ಮಾರ್ಕಿಂಗ್ ಏನಿದೆ 6 ಇಂಚು, ಅಲ್ಲಿಂದ ಇಲ್ಲಿವರೆಗೂ ಟೇಪಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು ಮೆಜರ್ಮೆಂಟು. ಸೊ ಇಲ್ಲಿ 11.25 ಇಂಚು ಮಾರ್ಕಿಂಗ್ ಬಂದಿದೆ ನೋಡಿ, 11.25 ಇಂಚು ಮೆಜರ್ಮೆಂಟ್ ಬಂದಿದೆ. ಸೊ ಇಲ್ಲಿಂದ ನಾವು ಇಲ್ಲಿ ಇದೇನಿದೆ ಇಲ್ಲಿ ಇಳಿಸೋದು ಡೌನು, ಈ ಸ್ಲೀವ್ ಡೌನ್ ಇಳಿಸೋದು ಕೆಲವರಿಗೆ ಕನ್ಫ್ಯೂಷನ್ ಆಗುತ್ತೆ ಶಾರ್ಟ್ ಸ್ಲೀವ್ ಮಾಡ್ಬೇಕಾರೆ. ಸೊ ಅದಕ್ಕೆ ನಿಮಗೆ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಇದೇನು ಎರಡು ಮಾರ್ಕ್ ಮಾಡ್ಕೊತೀರಲ್ವ, 5 ಇಂಚಿಗೆ ರೆಡಿ ಬರಬೇಕು ಅಂದ್ರೆ ಆ 1 ಇಂಚು ಎಕ್ಸ್ಟ್ರಾ ಇಟ್ಕೊತೀರ. ಆ 1 ಇಂಚಿಂದ ನೋಡಿ ಇಲ್ಲಿವರೆಗೂ ನೀವು ಕರೆಕ್ಟಾಗಿ ಟೇಪಲ್ಲಿ ಅಳತೆ ತೊಗೋಬೇಕು. 11.25 ಇಂಚು ಬರ್ತಾ ಇದೆ. ಸೊ ಇವಾಗ ನಾವೇನು ಮಾಡಬೇಕು ಅಂದರೆ ಈ ಕಡೆ ಸೈಡು ಕೆಳಗಡೆ ಏನಿದೆ ಆರ್ಮ್ ಡೌನಿಂಗು, ಇಲ್ಲೂ ಕೂಡ ಸೇಮು 11.25 ಇಂಚು ಇಲ್ಲಿ ಇಟ್ಕೋಬೇಕು, ತುದಿಗೆ ಇಟ್ಕೊಂಡು. ಸೊ ಇಲ್ಲಿ ಎಲ್ಲಿವರೆಗೂ ಬರುತ್ತೆ ನೋಡಿಕೊಂಡು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು.
ಸೊ ಅವಾಗ ಇಲ್ಲಿಂದ ಇಲ್ಲಿ ಗ್ಯಾಪ್ ಎಷ್ಟಿದೆ ಆ ಎರಡೂ ಕಡೆ ಸೇಮು ಬಂದಾಗ ಇಲ್ಲಿ ಸಮ ಅನ್ನೋದು ಬರುತ್ತೆ ನಿಮಗೆ. ಸೊ ಇಲ್ಲಿ ಡೌನಿಂಗ್ ಎಷ್ಟು ಇಳಿಸ್ಬೇಕು ಅನ್ನೋ ಕನ್ಫ್ಯೂಸನ್ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ ನೀವು. ಇದು ತುಂಬ ಈಸಿ ಮೆಥಡು. ಅವಾಗ ಈ ಸ್ಟ್ರೈಟ್ ಏನಿದೆ ಕರೆಕ್ಟಾಗಿ ಬರುತ್ತೆ ನಿಮಗೆ. ಇಲ್ಲಿ ಗ್ಯಾಪ್ ಅನ್ನೋದೇನಿದೆ ಇದು ಕೂಡ ಕರೆಕ್ಟಾಗಿ ಬರುತ್ತೆ. ಈಗ ನಾನಿಲ್ಲಿ ಕರೆಕ್ಟಾಗಿ ಲೈನು ಹಾಕ್ಕೊತಾ ಇದ್ದೀನಿ, ಮೇಲ್ಗಡೆ ಡಾಟಿಂದ ಕೆಳಗಡೆ ಡಾಟ್. ಸೊ ಇದು ತುಂಬ ಈಸಿಯಾದ ಮೆಥಡು. ಇಲ್ಲಿಂದ ನೀವು ಅಳತೆ ಮಾಡ್ಕೊಳ್ಳೋದು ತಪ್ಪತ್ತೆ. ಈಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಕಟ್ ಮಾಡ್ಕೊಂಡ್ಮೇಲೆ ಈ ಒಂದು ಫಿನಿಶಿಂಗು ಏನಿದೆ ಇದನ್ನು ನಾವು ಶಾರ್ಟ್ ಸ್ಲೀವಿಗೆ ಮಾಡ್ಕೋಬೇಕು. ಸೊ ಹಾಗಾಗಿ ನಾವು ಇದನ್ನು ಏನಿದೆ ಇದನ್ನು ಬಿಚ್ಕೋಬೇಕು. ಈ ಬಟ್ಟೆ ಏನಿದೆ ಮೇಲ್ಗಡೆ ಹಚ್ಚಿರೋದು ಇದನ್ನು ಬಿಚ್ಕೋಬೇಕು. ಸೊ ಇದನ್ನು ನಾನು ಓಪನ್ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಈಗ ಇದನ್ನು ನಾನು ಈ ಪೀಸ್ ಏನಿದೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಎಕ್ಸ್ಟ್ರಾ ಥ್ರೆಡ್ಗಳೆಲ್ಲ ಇದ್ದರೆ ಕ್ಲೀನ್ ಮಾಡ್ಕೊಂಬಿಡಿ. ಅದೇ ರೀತಿ ಇಲ್ಲೂ ಕೂಡ ಇಲ್ಲೇನು ಜಾಯಿಂಟ್ ಇದೆ ಶಾರ್ಟ್ ಮಾಡಿದೀವಲ್ವ, ಈಗ ಇದು ಈ ಶಾರ್ಟ್ ಮಾಡಿದ ಮೇಲೆ ಇಲ್ಲೇನು ಜಾಯಿಂಟ್ ಇದೆ ಇದನ್ನು ಕೂಡ ನಾವು 1.5 ಇಂಚಷ್ಟು ನಾವು ಓಪನ್ ಮಾಡ್ಕೋಬೇಕು. ಇಲ್ಲಿ ಓವರ್ಲಾಕು ಎಲ್ಲ ಇರುತ್ತೆ, ಇದನ್ನು ಕೂಡ ಓಪನ್ ಮಾಡ್ಕೊಳ್ಳಿ. ಇದೇನಿದೆ ನೀಟಾಗಿ ಈ ರೀತಿ ಓಪನ್ ಮಾಡ್ಕೋಬೇಕು. ಇಷ್ಟು ಓಪನ್ ಆದರೆ ಸಾಕು ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ ಈ ಬಟ್ಟೆ ಏನಿದೆ ತುದಿ ಇದು, ಇದನ್ನು ಡಬಲ್ ಫೋಲ್ಡ್ ಮಾಡಿ ಈ ರೀತಿ ಹೊಲ್ಕೊತೀನಿ. ಈ ರೀತಿ ಡಬಲ್ ಫೋಲ್ಡಿಂಗ್ ಮಾಡಿ ಹೊಲ್ಕೋಬೇಕಿರಿ. ಸೇಮು ಈ ತುದಿಯಿಂದ ಆ ತುದಿವರೆಗೂ ಅದೇ ಮೆಜರ್ಮೆಂಟಲ್ಲೇ ಮಡಚ್ಬಿಟ್ಟು ಹೊಲಿಬೇಕು. ಯಾರ್ಯಾರು ಹೊಸ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ thanks ಹೇಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಡಬಲ್ ಫೋಲ್ಡ್ ಮಾಡಿ ನಾನೀಗ ಹೊಲ್ಕೊಂಡಿದ್ದೀನಿ. ಸೊ ಇದೆರಡು ಸಮ ಬರುತ್ತಾ ಅಂತ ನೋಡ್ಕೋಬೇಕು ಫಸ್ಟು. ಇವೆರಡು ಹೊಲಿಬೇಕಾದ್ರೆ ಕರೆಕ್ಟಾಗಿ ಜಾಯಿಂಟ್ ಆಗಬೇಕು. ಈ ರೀತಿ ಸರಿಯಾಗಿದೆ ಅಂತ ಗೊತ್ತಾದ ಮೇಲೆ ಈ ಒಂದು ಪೀಸ್ ಏನಿದೆ ಇದನ್ನು ನಾವೀಗ ಅಟ್ಯಾಚ್ ಮಾಡಬೇಕು. ಸೊ ಅದಕ್ಕೆ ನಾವೀಗ ಇಲ್ಲಿ ಫಸ್ಟು ಇದೇನಿದೆ ಮಿಡ್ ಪಾಯಿಂಟು ಅದನ್ನು ಮಾರ್ಕ್ ಮಾಡ್ಕೋಬೇಕು ಇಲ್ಲಿ. ಸೊ ಇದನ್ನು ನಾವು ಮೇಲೆ ಹಚ್ಬೇಕೀಗ. ಉಲ್ಟಾ ಇದು ಉಲ್ಟಾ, ಇದು ಒಳಗಡೆ ಇರೋದು ಸೀದಾ. ಸೊ ಈಗ ನಾವು ಇದಕ್ಕೆ ನಾವೀಗ ಲೇಸ್ ಅನ್ನೋದು ಹಚ್ಚಬೇಕು. ಸೊ ಇದನ್ನು ಕೂಡ ನಾವು ನೀಟಾಗಿ ಸಮವಾಗಿ ಮಡ್ಚ್ಕೊಂಡು ಮಿಡ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂತ ನೋಡ್ಕೋಬೇಕು. ಫಸ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಇಲ್ಲಿ ಏನಿದೆ ಮಿಡ್ ಪಾಯಿಂಟು ಇದ್ರ ಮೇಲೆ ಇಟ್ಕೊಬೇಕು ನಾವು. ಈ ಬಟ್ಟೆ ತುದಿ ಏನಿದೆ ಅದು ಕಾಣದೇ ಇರೋ ರೀತಿ ಇಟ್ಕೊಂಡು ಹೊಲಿಬೇಕು. ಸೊ ಈ ಮಿಡ್ ಪಾಯಿಂಟು ಈ ರೀತಿ ಜೋಡಿಸಿ ಪಿನ್ನನ್ನು ಹಾಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಬಟ್ಟೆ ಏನಿದೆ ಸಮವಾಗಿ ಡಿವೈಡ್ ಆಗುತ್ತೆ. ಇಲ್ಲ ಅಂದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಅನ್ನೋದು ಬರುತ್ತೆ. ಹಾಗಾಗಿ ನೋಡಿ ಇದು ಎಲ್ಲಿವರೆಗೂ ಬರುತ್ತೆ ಅಂತ ನೋಡ್ಕೋಬೇಕು. ಸೊ ಅಕಸ್ಮಾತ್ ನಿಮ್ಮ ಆರ್ಮ್ ರೌಂಡಿಗಿಂತ ಇದು ಕಡಿಮೆ ಇದೆ ಅಂತಂದರೆ ಒಂದು ಫೋಲ್ಡ್ ಈ ರೀತಿ ಸಣ್ಣಕ್ಕೆ ಮಡಚ್ಬಿಟ್ಟು ಹೊಲ್ಕೊಳ್ಳೋದು ಒಳ್ಳೆಯದು. ಸೊ ನಾನೀಗ ನೀಟಾಗಿ ಈ ರೀತಿ ಎಲ್ಲಿವರೆಗೂ ಬರುತ್ತೆ ಅಂತ ಸಮ ಇಟ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಫೋಲ್ಡ್ ಮಾಡಿಕೊಂಡು ಹೊಲಿತೀನಿ. ಸೊ ಇಲ್ಲಿವರೆಗೂ ಬಂದಿದೆ ಅದು ಪೀಸು. ಈಗ ಒಂದು ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನಾನು ಹೊಲಿತಾ ಇದ್ದೀನಿ. ಸೊ ಕೆಳಗಡೆ ಬಟ್ಟೆ ಕಾಣದೇ ಇರೋ ರೀತಿ ಈ ವೈಟ್ ಬಟ್ಟೆ ಏನಿದೆ ಈ ಕಡೆ ಇಟ್ಕೊಳ್ಳಿ.
ಇಲ್ಲೂ ಕೂಡ ಎಡ್ಜಲ್ಲಿ ಸ್ವಲ್ಪ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ಡು ಇಡದೇ ಇರೋ ರೀತಿ ನೋಡ್ಕೊಳ್ಳಿ. ಯಾಕಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಬೇಕಂದ್ರೆ ಎಕ್ಸ್ಟ್ರಾ ಥ್ರೆಡ್ಗಳು ಇರಬಾರ್ದು. ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ತುದಿಯವರೆಗೂ ಬಂದು ಈಗ ಈ ಕಡೆ ಸೈಡ್ ಬಂದ್ಬಿಟ್ಟು ನಾವು ಸುತ್ತಲೂ ಹೊಲಿಗೆನ ಹಾಕಬೇಕು. ಈಗ ಈ ತುದಿಯಲ್ಲಿ ಹೊಲಿಗೆ ಹಾಕೊಂತ ಹೋಗ್ಬೇಕು ಫ್ರೆಂಡ್ಸ್. ಸೊ ಇಲ್ಲಿ ಗಂಟು ಹೊಲಿಗೆ ಅನ್ನೋದನ್ನ ಹಾಕಬೇಕು. ನೋಡಿ ಫ್ರೆಂಡ್ಸ್, ಈಗ ಸ್ಲೀವ್ದು ಏನಿದೆ ಎಡ್ಜು, ಇದು ಪೀಸು ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ಕಾಣುತ್ತೆ. ಈಗ ನಾವು ಇಲ್ಲಿ ಅವರ ಒಂದು ಆರ್ಮ್ ರೌಂಡ್ ಏನಿದೆ ಅದ್ರ ಪ್ರಕಾರ ಇಲ್ಲಿ ಹಿಡಿಬೇಕು. ಅವ್ರದ್ದು ಆರ್ಮ್ ರೌಂಡು 6.25 ಇಂಚಿದೆ. ಸೊ 6.25ಗೆ ನಾವಿಲ್ಲಿ ಮಾರ್ಕನ್ನು ಮಾಡ್ಕೋಬೇಕು.
ನೋಡಿ, ಈ ರೀತಿ ಎಡ್ಜ್ ಏನಿದೆ ಮಡ್ಚಿ ಹೊಲಿದ್ರೆ ಯಾವುದೇ ಸಮಸ್ಯೆ ಅನ್ನೋದು ಇರಲ್ಲ. ಯಾಕಂದರೆ ಇಲ್ಲಿ ಒಂದೊಂದ್ಸಲಿ ಬಟ್ಟೆ ಕಡಿಮೆ ಬಂತು ಅಂದರೆ ಆ ಎಡ್ಜ್ ಅನ್ನೋದು ಹೊರಗಡೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಮಡ್ಚಿ ಹೊಲ್ಕೊಂಬಿಟ್ರೆ ನಿಮಗೆ ಸಮಸ್ಯೆ ಇರೋದಿಲ್ಲ. ಈಗೇನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲಿಂದ ನಾನು ಹೊಲಿಗೆ ಅನ್ನೋದನ್ನು ಕಂಕ್ಳುವರೆಗೂ ಹಾಕೊತೀನಿ. ಇದು ಕರೆಕ್ಟಾಗಿದೆ ಅವರಿಗೆ ಬಟ್ಟೆ, ಹಾಗಾಗಿ ಎಲ್ಲೂ ಹಿಡಿಯೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಕಂಕ್ಳು ಏನಿದೆ ಹೊಲಿಗೆ ಅಲ್ಲಿಗೆ ನಾನು ಜಾಯಿಂಟ್ ಮಾಡ್ಕೊತೀನಿ. ಸೊ ಇದೇ ರೀತಿ ಇನ್ನೊಂದು ತೋಳಿಗೂ ಮಾಡ್ಕೋಬೇಕು. ಈಗ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಲಾಂಗ್ ಸ್ಲೀವ್ಸಿಗೆ ಯಾವ ರೀತಿ ಫಿನಿಶಿಂಗ್ ಇತ್ತೋ ಅದೇ ರೀತಿ ಇಲ್ಲಿಂದ ಇಲ್ಲಿಗೆ 5 ಇಂಚ್ ಇಡಕ್ಕೆ ಹೇಳಿದರು, ಅದೇ ಪ್ರಕಾರ ಇಟ್ಟಿದ್ದೀನಿ ನಾನು. ಈಗ ಫಿನಿಶಿಂಗ್ ಅನ್ನೋದು ಕೂಡ ಸೇಮು ಇದೇ ರೀತಿ ಕಾಣುತ್ತೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.